ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ಪ್ರೊಫೈಲ್ನಲ್ಲಿ ನಾವು ಪರಿಚಯ ಮಾಡಿಸುತ್ತಿರುವುದು ಇಪ್ಪತ್ತೆಂಟು ವರ್ಷದ ಸೌಮ್ಯ ಸ್ವಭಾವದ ವಿದ್ಯಾವಂತ ಕನ್ನಡ ಹುಡುಗಿಯ ಜೀವನ ಕಥೆಯಾಗಿದೆ. ಸ್ನೇಹಿತರ, ಈ ಹುಡುಗಿಯ ಹೆಸರು ಸೌಮ್ಯ ಅಂತ. ಎತ್ತರ ಐದು ಪಾಯಿಂಟ್ ಐದು ಅಡಿ, ವಿದ್ಯಾಭ್ಯಾಸದಲ್ಲಿ ಎಂ ಎಸ್ ಸಿಯನ್ನು ಮುಗಿಸಿದ್ದಾರೆ. ಮೂಲತಃ ಮೈಸೂರು ಜಿಲ್ಲೆಯವರು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಆದರೆ ಪ್ರಸ್ತುತ ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿ ಇದ್ದಾರೆ. ಬಿಳಿ ಮೈಬಣ್ಣ, ಸರಳ ನಡತೆ, ಎಲ್ಲರಿಗೂ ಹತ್ತಿರವಾಗುವ ಸ್ವಭಾವ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸೌಮ್ಯಗೆ ಬೇಕಾಗಿರುವಂತಹ ಸಂಗಾತಿ ಜವಾಬ್ದಾರಿಯನ್ನು ಹೊತ್ತ, ಕುಟುಂಬವನ್ನು ಪ್ರೀತಿಸುವ, ಶಿಕ್ಷಣದಲ್ಲಿ ಹೊಂದಿಕೊಂಡು ಹಾಗೂ ಸರಳ ಜೀವನವನ್ನು ನಡೆಸುವ ಒಬ್ಬ ಗಂಡು ಬೇಕು ಎಂದು ಬಯಸುತ್ತಿದ್ದಾರೆ. ಹಾಗೆ ಆಸ್ತಿ ಪಾಸ್ತಿ ಮುಖ್ಯವಲ್ಲ, ಆದರೆ ಮನುಷ್ಯತ್ವ ಇರಬೇಕು, ಮದ್ಯಪಾನ ಧೂಮಪಾನ ಮಾಡದವರು ಆಗಿರಬೇಕು ಎಂದು ಬಯಸುತ್ತಿದ್ದಾರೆ. ಜೀವನ ಪಯಣವನ್ನು ಜೊತೆಯಾಗಿ ಸಾಗಲು ಒಬ್ಬ ನಂಬಿಕಸ್ಥ ಹೃದಯವಂತ ಗಂಡು ಸಾಕು ಎಂಬ ನಂಬಿಕೆ ಇವರದ್ದು ಆಗಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಗೆ ಫೋನ್ ಮಾಡೋದಕ್ಕೆ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಫೋನ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸೌಮ್ಯ ಬಹಳ ಕಾಲ್ಮು ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಸ್ವಭಾವದ ಹುಡುಗಿಯಾಗಿದ್ದಾರೆ. ಕುಟುಂಬದ ಪ್ರತಿಯೊಬ್ಬರಿಗೂ ಗೌರವವನ್ನು ಕೊಡ ಕೊಡುತ್ತಾರೆ. ಅಡುಗೆಯನ್ನು ಮಾಡುವುದು ಇವರಿಗೆ ತುಂಬ ಇಷ್ಟ. ಸಂಗೀತವನ್ನು ಕೇಳುವುದು ಮತ್ತು ಪುಸ್ತಕವನ್ನು ಓದುವುದು ಇವರ ಮುಖ್ಯ ಹವ್ಯಾಸವಾಗಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಇವರು ಒಳ್ಳೆಯ ಹಾಗೆ ಶ್ರೋತೆಯೂ ಕೂಡ ಆಗಿದ್ದು ಯಾವ ಪರಿಸ್ಥಿತಿಯಲ್ಲೂ ಪಾಸಿಟಿವ್ ಆಗಿ ಬದುಕುವ ಶಕ್ತಿ ಇವರಲ್ಲಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಸೌಮ್ಯ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ತಂದೆಯನ್ನು ಕಳೆದುಕೊಂಡು ತಾಯಿ ಮತ್ತು ಸಹೋದರನೊಂದಿಗೆ ಜೀವನವನ್ನು ನಡೆಸಬೇಕಾಯಿತು. ಅಧ್ಯಯನ ಮುಂದುವರೆಸಲು ಅನೇಕರ ಆಸೆಯ, ಆರ್ಥಿಕ ತೊಂದರೆ, ಸಮಾಜದ ಒತ್ತಡ ಇವೆಲ್ಲವನ್ನ ಮೀರಿ ಇಂದು ಉತ್ತಮ ಸ್ಥಾನದಲ್ಲಿ ನಿಂತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಇವತ್ತು ಅವರು ಸ್ಟೇಬಲ್ ಜಾಬ್ನಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಈ ಎಲ್ಲ ಅನುಭವಗಳು ಇವರಿಗೆ ಜೀವನದಲ್ಲಿ ಧೈರ್ಯ ಮತ್ತು ತಾಳ್ಮೆಯನ್ನು ಕಲಿಸಿವೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಒಬ್ಬ ಹುಡುಗ ಕೂಡ ಬೇಕಂತೆ. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ.